ಎಲ್ರಿಗೂ ನಮಸ್ತೆ, ನೀವು ನೋಡ್ತಾ ಇರೋದು Oneindia Kannada, ನಾನ್ ಪ್ರತಿಮಾ. ವೀಕ್ಷಕರೇ, ಇತ್ತೀಚೆಗೆ ಬಿಹಾರದಲ್ಲಿ ಚುನಾವಣಾ ರಾಜಕೀಯ ಸಖತ್ ಕಾವನ್ನ ಪಡೆದುಕೊಳ್ತಾ ಇದೆ. ನೇರ ಹಣ ವರ್ಗಾವಣೆಯ ಬ್ರಹ್ಮಾಸ್ತ್ರ ಬಿಹಾರ ಚುನಾವಣೆಯ ದಿಕ್ಕನ್ನೇ ಚೇಂಜ್ ಮಾಡುತ್ತಾ ಅನ್ನುವಂತಹ ಒಂದಷ್ಟು ಲೆಕ್ಕಾಚಾರಗಳು ಇಲ್ಲಿ ನಡೀತಾ ಇವೆ. ಈಗಾಗಲೇ ಕೆಲವು ಸಮೀಕ್ಷೆಗಳು ಕೂಡ ಹೊರಬಿದ್ದಿದೆ. ಯಾರ್ ಗೆಲ್ತಾರೆ, ಬಿಹಾರದಲ್ಲಿ ಮೋದಿ ಕಮಾಲ್ ನಡೆಯುತ್ತಾ ಅನ್ನೋದ್ರ ಬಗ್ಗೆನೆ ಒಂದಷ್ಟು ಲೆಕ್ಕಾಚಾರಗಳನ್ನ ರಾಜಕೀಯ ವಿಶ್ಲೇಷಕರು ಮಾಡ್ತಾ ಇದ್ದಾರೆ. ರೀಸೆಂಟ್ ಆಗಿ ಪ್ರಧಾನಿ ಮೋದಿಯವರು ಮುಖ್ಯಮಂತ್ರಿ ಮಹಿಳಾ ರೋಜ್ಗಾರ್ ಯೋಜನೆಗೆ ವಿಡಿಯೋ ಕಾನ್ಫರೆನ್ಸ್ ಮೂಲಕ ಚಾಲನೆಯನ್ನ ಕೊಟ್ರು. ಮುಖ್ಯಮಂತ್ರಿ ಮಹಿಳಾ ರೋಜ್ಗಾರ್ ಯೋಜನೆ ಸ್ವಯಂ ಉದ್ಯೋಗ ಹಾಗೆ ಜೀವನೋಪಾಯದ ಅವಕಾಶಗಳ ಮೂಲಕ ಮಹಿಳಾ ಸಬಲೀಕರಣವನ್ನ ಉತ್ತೇಜಿಸುವಂತ ಗುರಿಯನ್ನ ಇಟ್ಕೊಂಡಿದೆ. ಸೊ ಬಿಹಾರದಲ್ಲಿ ಆರ್ ಜೆ ಡಿ ಅಧಿಕಾರದಲ್ಲಿದ್ದಾಗ ಅವ್ಯವಸ್ಥೆ ಹಾಗೆ ಭ್ರಷ್ಟಾಚಾರದಿಂದ ಮಹಿಳೆಯರು ತುಂಬಾನೇ ಬಳಲ್ತಾ ಇದ್ರು. ರಸ್ತೆಗಳು ಹಾಳಾಗೋಗಿದ್ವು, ಯಾವುದೇ ಸೇತುವೆ ಕೂಡ ಇರ್ಲಿಲ್ಲ, ಪ್ರವಾಹಗಳು ಬಂದಾಗ ತುಂಬಾ ಪ್ರಾಬ್ಲಮ್ ಆಗ್ತಾ ಇದ್ವು ಅಂತ ಮೋದಿಯವರು ಒಂದಷ್ಟು ಅಂಶಗಳನ್ನ ಉಲ್ಲೇಖ ಮಾಡಿ ಆರ್ ಜೆ ಡಿ ಅವಧಿಯಲ್ಲಿ ಯಾವ ರೀತಿಯಾದಂತ ಭ್ರಷ್ಟಾಚಾರ ಇತ್ತು, ಅವ್ಯವಸ್ಥೆ ಇತ್ತು ಅನ್ನೋದನ್ನ ಹೇಳ್ಕೊಂಡ್ರು. ಮಹಿಳೆಯರ ಜೊತೆ ಒಂದಷ್ಟು ಸಂವಾದವನ್ನು ಕೂಡ ಮಾಡಿದ್ರು. ಮಹಿಳೆಯರು ಅಲ್ಲಿನ ಸಮಸ್ಯೆಗಳ ಬಗ್ಗೆ ಹೇಳ್ಕೊಂಡ್ರು. ಜೊತೆಗೆ ಕೇಂದ್ರ ಸರ್ಕಾರದಿಂದ ಯಾವೆಲ್ಲ ರೀತಿಯಾದಂತ ಉಪಯೋಗ ಆಗ್ತಾ ಇದೆ, ಎಷ್ಟು ಭರವಸೆಯನ್ನ ಇಟ್ಕೊಂಡಿದೀವಿ ಮೋದಿಯವ್ರ ಮೇಲೆ ಹಾಗೇನೆ ನಿತೀಶ್ ಕುಮಾರ್ ಸರ್ಕಾರದ ಮೇಲೆ ಅಂತ ಒಂದಷ್ಟು ವಿಚಾರಗಳನ್ನ ಕೂಡ ಶೇರ್ ಮಾಡ್ಕೊಂಡಿದ್ರು. ಇಲ್ಲಿ ಗರ್ಭಿಣಿಯರು ಸರಿಯಾಗಿ ಆಸ್ಪತ್ರೆಗಳನ್ನು ತಲುಪೋದಕ್ಕೂ ಕೂಡ ಸಾಧ್ಯವಾಗ್ತಾ ಇರ್ಲಿಲ್ಲ, ಅವರಿಗೆ ಸಕಾಲಕ್ಕೆ ಚಿಕಿತ್ಸೆ ಕೂಡ ಸಿಗ್ತಾ ಇರ್ಲಿಲ್ಲ. ಇಂಥ ಪರಿಸ್ಥಿತಿಗಳನ್ನ ನಿಮ್ಮನ್ನ ಹೊರಗಡೆ ತರುವುದಕ್ಕೆ ನಮ್ಮ ಸರ್ಕಾರ ಹಗಲಿರುಳು ಶ್ರಮಿಸ್ತು ಅಂತಾನು ಪ್ರಧಾನಿ ಮೋದಿ ಅವ್ರು ಹೇಳಿದ್ರು. ಇತ್ತೀಚಿನ ದಿನಗಳಲ್ಲಂತೂ ದೆಹಲಿ, ಮಹಾರಾಷ್ಟ್ರ, ಮಧ್ಯಪ್ರದೇಶ, ಜಾರ್ಖಂಡ್ ಹಾಗೆ ಪಶ್ಚಿಮ ಬಂಗಾಳದಂತಹ ರಾಜ್ಯಗಳಲ್ಲಿ ಪಕ್ಷಗಳು ಚುನಾವಣೆಗಳನ್ನ ಗೆಲ್ಲೋದಕ್ಕೆ ಹೆಲ್ಪ್ ಮಾಡುವಲ್ಲಿ ಈ ಡಿ ಬಿ ಟಿ ಯೋಜನೆಗಳು ತುಂಬಾನೇ ಪ್ರಮುಖ ಪಾತ್ರವನ್ನ ನಿರ್ವಹಿಸಿದೆ. ಸೊ ಇಂಥ ಯೋಜನೆಗಳು ಆರ್ಥಿಕವಾಗಿ ದುರ್ಬಲ ವರ್ಗಗಳ ಮಹಿಳೆಯರಿಗೆ ಆರ್ಥಿಕ ಬೆಂಬಲವನ್ನ ನೀಡುತ್ತೆ. ಸೊ ಮಹಿಳೆಯರು ಬಿಹಾರದ ರಾಜಕೀಯದಲ್ಲಿ ದೊಡ್ಡ ಶಕ್ತಿ ಅಂತ ಪರಿಗಣಿಸಲಾಗುತ್ತೆ. ಯಾವುದೇ ಪಕ್ಷ ಅಧಿಕಾರವನ್ನ ಹಿಡಿಬೇಕು ಅಂತಂದ್ರೆ ಮಹಿಳೆಯರ ಮತ ತುಂಬಾನೇ ಇಂಪಾರ್ಟೆಂಟ್ ಆಗಿರುತ್ತೆ. ಇಷ್ಟು ದೊಡ್ಡ ಮೊತ್ತವನ್ನ ಘೋಷಣೆ ಮಾಡಿದ್ದು ಮಹಿಳೆಯರ ವಿಶ್ವಾಸವನ್ನ ತಮ್ಮ ಕಡೆಗೆ ಸೆಳೆಯೋ ಉದ್ದೇಶದಿಂದ ಅಂತ ಅಂದ್ಕೊಂಡ್ರು ಕೂಡ ಬಿಹಾರದ ಮಹಿಳೆಯರಿಗೆ ಪ್ರಧಾನಿ ಮೋದಿ ಅವರು ಘೋಷಣೆ ಮಾಡಿರುವಂತಹ ಯೋಜನೆ ತುಂಬಾನೇ ಯೂಸ್ಫುಲ್ ಹಾಗೆ ಹೆಲ್ಪ್ಫುಲ್ ಕೂಡ ಹೌದು, ರಾಜಕೀಯ ಲೆಕ್ಕಾಚಾರ ಕೂಡ ಹೌದು ಅಂತ ಹೇಳ್ಬೋದು. ಬಿಹಾರದಲ್ಲಿ ಮಹಿಳಾ ಮತದಾರರು ರಾಜಕೀಯ ನಿರ್ಧಾರವನ್ನ ತೆಗೆದುಕೊಳ್ಳೋದಕ್ಕೆ ಬಹಳ ಮುಖ್ಯವಾದ ಶಕ್ತಿ ಅಂತ ಕನ್ಸಿಡರ್ ಮಾಡಬಹುದು. ಕಳೆದ ವರ್ಷದ ಬಿಹಾರದ ಎಲೆಕ್ಷನ್ಗಳಲ್ಲಿ ಮಹಿಳೆಯರ ಭಾಗವಹಿಸುವಿಕೆ ಹೆಚ್ಚಾಗಿದೆ. ಕೆಲವು ಕಡೆ ಪುರುಷರಿಗಿಂತ ಮಹಿಳೆಯರೇ ಹೆಚ್ಚು ವೋಟ್ ಹಾಕ್ತಾರೆ. ಇದಕ್ಕೆ ಒಂದು ಮುಖ್ಯ ಕಾರಣ ಅಂತಂದ್ರೆ ಮಹಿಳೆಯರ ಮೇಲೆ ನೇರ ಪರಿಣಾಮ ಬೀರುವಂತ ಸರ್ಕಾರದ ಯೋಜನೆಗಳು. ಫಾರ್ ಎಕ್ಸಾಂಪಲ್, ಉಜ್ವಲ ಯೋಜನೆ ಮೂಲಕ ಸಿಲಿಂಡರ್, ಮನೆಗೆ ಶೌಚಾಲಯ, ಗೃಹ ನೀರಿನ ಸಂಪರ್ಕ, ಆರೋಗ್ಯ ವಿಮೆ, ಗರ್ಭಿಣಿಯರಿಗೆ ಹಣಕಾಸಿನ ನೆರವು ಇವೆಲ್ಲವೂ ಕೂಡ ಮಹಿಳೆಯರ ಜೀವನದ ಹಾದಿಯನ್ನೇ ಚೇಂಜ್ ಮಾಡ್ಬಿಟ್ಟಿವೆ.
ಇತ್ತೀಚೆಗೆ ಮೋದಿಯವರು ಘೋಷಿಸಿದ ಮಹಿಳೆಯರಿಗೆ ಹತ್ತು ಸಾವಿರ ರೂಪಾಯಿ ನೆರವಿನ ಮಾತು ಕೂಡ ಬಿಹಾರದ ಮಹಿಳೆಯರಲ್ಲಿ ಚರ್ಚೆಯ ವಿಷಯ ಅಂತ ಹೇಳ್ಬೋದು. ಕೆಲವರು ಇದನ್ನ ಮತ ಸೆಳೆಯೋ ಯತ್ನ ಅಂತ ಹೇಳ್ತಾರೆ, ಆದ್ರೆ ಇನ್ನೊಂದು ಭಾಗ ಮಹಿಳೆಯರು ಇದನ್ನ ಆರ್ಥಿಕ ನೆರವು ಅಂತ ನೋಡ್ತಿದ್ದಾರೆ. ಬಿಹಾರದ ಹಳ್ಳಿಗಳಲ್ಲಿ ಗಂಡಸರು ವಲಸೆ ಹೋಗಿ ಕೆಲಸ ಮಾಡೋದು ಸಾಮಾನ್ಯ. ಮನೆಗೆ ಆದಾಯ ಕಮ್ಮಿ ಆಗಿರುತ್ತೆ. ಅಲ್ಲಿ ಮಹಿಳೆಯರೇ ಮನೆಯ ಬಲವಾಗಿರ್ತಾಳೆ. ಪೂರ್ತಿ ಜವಾಬ್ದಾರಿ ಮಹಿಳೆಯರ ಮೇಲಿರುತ್ತೆ. ಹೀಗಾಗಿ ನೇರ ಹಣಕಾಸಿನ ನೆರವು ಮಹಿಳೆಯರ ಮನಸ್ಸಿಗೆ ತುಂಬಾನೇ ಹತ್ರ ಆಗಬಹುದು. ಮಹಿಳೆಯರ ಜೀವನ ಸ್ಥಿತಿ ಬಿಹಾರದಲ್ಲಿ ಯಾಕೆ ವಿಶೇಷ ಅಂತ ಹೇಳೋದಾದ್ರೆ, ಬಿಹಾರ ಭಾರತದಲ್ಲಿ ಹಿಂದುಳಿದ ರಾಜ್ಯಗಳಲ್ಲೊಂದು. ಗ್ರಾಮೀಣ ಪ್ರದೇಶದಲ್ಲಿ ಉದ್ಯೋಗಾವಕಾಶ ಕಮ್ಮಿ, ಬಹುತೇಕ ಮಹಿಳೆಯರು ಸ್ವಾವಲಂಬಿಯಾಗಿಲ್ಲ. ಕುಟುಂಬದ ಹಣಕಾಸು ನಿರ್ವಹಣೆಯಲ್ಲಿ ಹೋರಾಟ, ಇದನ್ನೆಲ್ಲ ಗಮನದಲ್ಲಿಟ್ಕೊಂಡು ಮಹಿಳೆಯರಿಗೆ ನೇರ ಸಹಾಯವನ್ನ ಮಾಡಿದ್ರೆ ಅವರ ಬದುಕಲ್ಲಿ ಸ್ವಲ್ಪ ಬದಲಾವಣೆ ಬರಬಹುದು. ಇನ್ನೊಂದು ಅಂಶ ಅಂತಂದ್ರೆ ಭದ್ರತೆ. ಮಹಿಳೆಯರಿಗೆ ಕಾನೂನು ಸುವ್ಯವಸ್ಥೆ ಆಗಿರ್ಬೋದು, ರಸ್ತೆಯ ಸುರಕ್ಷತೆಯ ಅನುಭವ ಬಹಳ ಮುಖ್ಯವಾಗಿರುತ್ತೆ. ಮೋದಿ ಹಾಗೆ ಎನ್ ಡಿ ಎ ಸರ್ಕಾರ ಮಹಿಳೆಯರಿಗೆ ಅಂತಾನೆ ನಾವು ಬದ್ಧ ಅಂತ ಪ್ರಚಾರ ಮಾಡ್ತಾ ಇದ್ದಾರೆ. ಆದ್ರೆ ವಿರೋಧ ಪಕ್ಷಗಳು ಹೇಳೋದು ಏನಂತಂದ್ರೆ, ಮೋದಿಯವರು ಕೊಡೋ ಹಣ ಚುನಾವಣೆಗೂ ಮುನ್ನ ಮಾತ್ರ, ಚುನಾವಣೆ ಆದ ಮೇಲೆ ಈ ಭರವಸೆ ಉಳಿಯೋದಿಲ್ಲ ಅಂತ. ಕೆಲವರು ಇದನ್ನು ಕೂಡ ನಂಬ್ತಾರೆ. ಆದ್ರೆ ಒಟ್ಟಾಗಿ ನೋಡಿದ್ರೆ ಬಿಹಾರದ ಮಹಿಳಾ ಮತದಾರರು ತಮಗೆ ಲಾಭ ಆದ್ರೆ ಧೈರ್ಯವಾಗಿ ಮತ ಹಾಕ್ತಾರೆ. ಅವರು ಕೇವಲ ಜಾತಿ ಗೋತ್ರದ ಆಧಾರದಲ್ಲಿ ಮಾತ್ರ ಮತ ಹಾಕೋದಿಲ್ಲ, ಜೀವನಕ್ಕೆ ನೇರವಾಗಿ ಬರೋ ಬದಲಾವಣೆಯನ್ನ ನೋಡ್ತಾರೆ. ಹೀಗಾಗಿ ಬಿಹಾರದ ಮಹಿಳೆಯರ ಕೈ ಹಿಡಿಯೋದು ಮೋದಿನ ಅಥವಾ ಇನ್ಯಾರಾದ್ರೂ ಆಗಿರ್ತಾರ ಅನ್ನೋದು ಅವರ ನಿಜವಾದ ಅನುಭವದ ಮೇಲೆ ನಿಂತಿರುತ್ತೆ. ಯೋಜನೆಗಳು ನಿಜವಾಗ್ಲೂ ಮನೆ ಮಟ್ಟಕ್ಕೆ ತಲುಪಿದ್ರೆ ಮಹಿಳೆಯರು ಮೋದಿ ಕೈ ಹಿಡಿಯೋ ಸಾಧ್ಯತೆ ಹೆಚ್ಚು ಅಂತ ಹೇಳ್ಬೋದು. ಆದ್ರೆ ತಲುಪದೇ ಇದ್ರೆ ಅವರು ಬದಲಿ ಆಯ್ಕೆಯನ್ನೇ ನೋಡ್ತಾರೆ. ಇನ್ನು ಬಿಹಾರದಲ್ಲಿ ಮಹಿಳಾ ಮತದಾರರು ಪುರುಷ ಮತದಾರರಿಗಿಂತ ಹೆಚ್ಚಾಗಿದ್ದಾರೆ. ಮಹಿಳಾ ಶಕ್ತಿ ನಮ್ಮ ಜೊತೆ ಇದ್ರೆ ಗೆಲುವು ಖಂಡಿತ ಅನ್ನೋದನ್ನ BJP ಚೆನ್ನಾಗಿ ಅರ್ಥ ಮಾಡ್ಕೊಂಡಿದೆ. ಹೀಗಾಗಿ ಈ ಘೋಷಣೆ ಮಹಿಳೆಯರ ಜೀವನ ಸುಧಾರಣೆಗಾಗಿ ಮಾತ್ರ ಅಲ್ಲ, ಚುನಾವಣಾ ಲಾಭ ಅಂತಾನು ಕೂಡ ಕನ್ಸಿಡರ್ ಮಾಡಬಹುದು. ಇನ್ನು ಸರಳವಾಗಿ ಹೇಳ್ಬೇಕಂದ್ರೆ, ಬಿಹಾರದ ಮಹಿಳಾ ಮತದಾರರು ತಮ್ಮ ಬದುಕಲ್ಲಿ ಯಾವ ಬದಲಾವಣೆಯನ್ನ ಕಂಡಿದ್ದಾರೆ, ಯಾರು ಅವರಿಗೆ ಸುರಕ್ಷಿತ ಆರ್ಥಿಕ ನೆರವನ್ನ ಕೊಟ್ಟಿದ್ದಾರೆ ಅನ್ನೋದ್ರ ಆಧಾರದ ಮೇಲೆ ನಿರ್ಧಾರ ಮಾಡ್ತಾರೆ. ಅಲ್ಲಿ ಮೋದಿ ಕೈ ಹಿಡಿಯೋ ಅವಕಾಶವಂತೂ ಸದ್ಯ ಕಾಣಿಸ್ತಾ ಇದೆ. ಆದ್ರೆ ಅದು ಹಂಡ್ರೆಡ್ ಪರ್ಸೆಂಟ್ ಕನ್ಫರ್ಮ್ ಅಂತ ಹೇಳೋದು ಕೂಡ ಕಷ್ಟ. ಮಹಿಳೆಯರು ಇದನ್ನ ತಮ್ಮ ಬಲವರ್ಧನೆಗೆ ಬಳಸ್ಕೊಂಡ್ರೆ ಸಮಾಜಕ್ಕೂ ಒಳ್ಳೇದು. ಆದ್ರೆ ಹಣ ಕೊಡೋದ್ರಿಂದಾನೇ ಬಿಹಾರದ ಆರ್ಥಿಕತೆ, ಮಹಿಳೆಯರ ಶಕ್ತಿ ರಾತ್ರೋರಾತ್ರಿ ಬದಲಾಗುತ್ತೆ ಅಂತಾನು ಹೇಳೋದಕ್ಕಾಗೋದಿಲ್ಲ. ಇದು ಆರಂಭಿಕ ನೆರವು, ಅದ್ರ ಮೇಲೆ ಸಮಾಜ ಹಾಗೆ ಮಹಿಳೆಯರ ಹೋರಾಟ, ಸರ್ಕಾರದ ನಿಷ್ಠೆ ಇವೆಲ್ಲ ಸೇರಿ ನೆಕ್ಸ್ಟ್ ಏನು ಅನ್ನೋದನ್ನ ಡಿಸೈಡ್ ಮಾಡುತ್ತೆ.
ಇನ್ನು ಬಿಹಾರದಲ್ಲಿ BJP ಗೆ ಯಾವ ರೀತಿಯಾದಂತ ಪ್ಲಸ್ ಪಾಯಿಂಟ್ ಇದೆ ಅನ್ನೋದಕ್ಕೆ ಒಂದಷ್ಟು ಅಂಶಗಳನ್ನ ನೋಡೋದಾದ್ರೆ, ಮೊದಲ ಪ್ಲಸ್ ಪಾಯಿಂಟ್ ಏನಂತಂದ್ರೆ ಮೋದಿಯವರ ಇಮೇಜ್. ಪ್ರಧಾನಿ ಮೋದಿ ದೇಶದ ಮಟ್ಟದಲ್ಲಿ ಜನಪ್ರಿಯ ನಾಯಕ. ಮೋದಿ ಇದಾರೆ ಅಂದ್ರೆ ಅಭಿವೃದ್ಧಿ ಆಗತ್ತೆ ಅನ್ನೋ ನಂಬಿಕೆ ಬಿಹಾರದಲ್ಲಿ ಸಾಕಷ್ಟು ಜನರಲ್ಲಿದೆ. ಇದು BJP ಗೆ ದೊಡ್ಡ ಶಕ್ತಿ. ಇನ್ನು ಎರಡನೇದು ಮಹಿಳಾ ಮತದಾರರು. ಮೊದಲೇ ಹೇಳ್ದೆ, ಇತ್ತೀಚೆಗೆ ಮಹಿಳೆಯರಿಗೆ ನೇರ ಹಣ ಸಹಾಯ, ಉಚಿತ ಗ್ಯಾಸ್, ಮನೆಗೆ ಶೌಚಾಲಯ ಇತ್ಯಾದಿ ಯೋಜನೆಗಳನ್ನ ಮೋದಿ ಸರ್ಕಾರ ಕೊಟ್ಟಿದೆ. ಇದರಿಂದ ಮಹಿಳೆಯರ ಬೆಂಬಲ ಹೆಚ್ಚಾಗಿದೆ. ಬಿಹಾರದಲ್ಲಿ ಮಹಿಳಾ ಮತದಾರರು ನಿರ್ಣಾಯಕರಾಗಿದ್ದಾರೆ. ಹೀಗಾಗಿ ಇದು ಕೂಡ BJP ಗೆ ಪ್ಲಸ್ ಆಗ್ಬಹುದು. ಇನ್ನು ಮೂರನೇದು ಜಾತಿ ಸಮೀಕರಣ. ಬಿಹಾರದಲ್ಲಿ ಕುಶ್ವಾಹ, ಪಾಸ್ವಾನ್, ಬ್ರಾಹ್ಮಣ, ಬಣೆಯ, ಒಬಿಸಿ ಸಮುದಾಯದ ಭಾಗ ದೊಡ್ಡ ಮಟ್ಟದಲ್ಲಿದೆ. ಸೊ ಇವರೆಲ್ಲ BJP ಕಡೆಗೇನೆ ಒಲವಿಟ್ಕೊಂಡಿದ್ದಾರೆ. ಮಿತ್ರ ಪಕ್ಷಗಳ ಜೊತೆ ಸೇರ್ಕೊಂಡು BJP ಈ ಸಮೀಕರಣವನ್ನ ಸ್ಟ್ರಾಂಗ್ ಮಾಡಿದೆ. ಇನ್ನು ನಾಲ್ಕನೇದು ವಿರೋಧ ಪಕ್ಷಗಳ ಗೊಂದಲ. ಆರ್ ಜೆ ಡಿ, Congress ಹಾಗೆ ಇತರೆ ಒಕ್ಕೂಟಗಳ ನಡುವೆ ನಾಯಕತ್ವದ ಗೊಂದಲ ಇದೆ. ಒಳಜಗಳ, ಭ್ರಷ್ಟಾಚಾರದ ಆರೋಪಗಳು ಕೂಡ ಇವೆ. ಇದರಿಂದ ಜನರಿಗೆ ಪರ್ಯಾಯವಾಗಿ BJP ಹೆಚ್ಚು ಬಲವಾಗಿ ಕಾಣಿಸ್ತಾ ಇದೆ. ಇನ್ನು ಐದನೇದು ಕೇಂದ್ರದ ಯೋಜನೆಗಳ ಪ್ರಚಾರ. ಬಿಹಾರದಲ್ಲಿ ಹೆದ್ದಾರಿ, ರೈಲು, ವಿಮಾನ ನಿಲ್ದಾಣ, ಆಸ್ಪತ್ರೆ, ಉದ್ಯೋಗ ತರಬೇತಿ ಕೇಂದ್ರ ಹೀಗೆ ಕೇಂದ್ರದ ಅನೇಕ ಯೋಜನೆಗಳನ್ನ BJP ತೋರಿಸ್ತಾ ಇದೆ. ಜನರಿಗೆ ವಿಕಾಸ ಅನ್ನೋ ಭರವಸೆಯನ್ನ ಕೊಡ್ತಾ ಇದೆ. ಹೀಗಾಗಿ ಈ ಎಲ್ಲಾ ಅಂಶಗಳು ಒಂದ್ ರೀತಿ BJP ಗೆ ಪ್ಲಸ್ ಆಗಿರುವುದ್ರಿಂದ ನಾವು ಗೆಲ್ತೀವಿ ಅನ್ನೋ ಆತ್ಮವಿಶ್ವಾಸ ಇಲ್ಲಿ BJP ಮೈತ್ರಿಕೂಟಕ್ಕಿದೆ. ಇನ್ನು ಬಿಹಾರ ಚುನಾವಣೆಗೆ ಇನ್ನೇನು ಕೆಲವೇ ತಿಂಗಳು ಬಾಕಿ ಉಳ್ಕೊಂಡಿದೆ. ಹೀಗಾಗಿ ಖಾಸಗಿ ಮಾಧ್ಯಮಗಳು ಸಮೀಕ್ಷೆಗಳನ್ನ ಮಾಡ್ತಾ ಇವೆ. ಚುನಾವಣಾ ಪೂರ್ವ ಸಮೀಕ್ಷೆ ಯಾವ ರೀತಿಯಾಗಿದೆ ಗೊತ್ತಾ? ಟೈಮ್ಸ್ now ಹಾಗೇನೆ ಜಿವಿಸಿ ಹೊಸ ಸಮೀಕ್ಷೆ ಪ್ರಕಟ ಆಗಿದೆ. ಈ ಸರ್ವೆ ಪ್ರಕಾರ ಎನ್ ಡಿ ಎ ಕೂಟ ನೂರ ಮೂವತ್ತರಿಂದ ನೂರ ಐವತ್ತು ಕ್ಷೇತ್ರಗಳಲ್ಲಿ ಗೆಲ್ಲೋ ಸಾಧ್ಯತೆಗಳನ್ನ ತೋರಿಸ್ತಾ ಇದೆ. BJP ತನ್ನ ಸ್ವಂತ ಬಲದಿಂದಾನೇ ಸುಮಾರು ಅರವತ್ತಾರರಿಂದ ಎಪ್ಪತ್ತೇಳು ಕ್ಷೇತ್ರದಲ್ಲಿ ಗೆಲ್ಲುತ್ತೆ ಅಂತ. ನಿತೀಶ್ ಕುಮಾರ್ ಅವರ ಜೆಡಿಯು ಐವತ್ತೆರಡರಿಂದ ಐವತ್ತೆಂಟು ಹಾಗೆ ಎನ್ ಡಿ ಎ ಕೂಟದ ಇತರೆ ಪಕ್ಷಗಳು ಹದಿಮೂರರಿಂದ ಹದಿನೈದು ಕ್ಷೇತ್ರಗಳಲ್ಲಿ ಗೆಲ್ಲುತ್ತೆ ಅಂತ ಸಮೀಕ್ಷೆ ಹೇಳಿದೆ. ಇನ್ನು ಬಿಹಾರ ಚುನಾವಣೆಯಲ್ಲಿ ಜನ್ ಸೂರಜ್ ಪಕ್ಷದ ಮೂಲಕ ಪ್ರಶಾಂತ್ ಕಿಶೋರ್ ಅಖಾಡಕ್ಕಿಳಿದಿದ್ದಾರೆ. ಈ ಸಮೀಕ್ಷೆ ಪ್ರಕಾರ ಜನ್ ಸೂರಜ್ ಪಕ್ಷ ಕೇವಲ ನಾಲ್ಕರಿಂದ ಆರು ಕ್ಷೇತ್ರಗಳಲ್ಲಿ ಗೆಲ್ಲಬಹುದು ಅಂತ ಹೇಳಲಾಗ್ತಾ ಇದೆ. ಬಿಹಾರ ಚುನಾವಣೆಯಲ್ಲಿ ಈ ಸಲ ಕೂಡ ಅಸಾದುದ್ದೀನ್ ಓವೈಸಿ ಅವರ ಎಐಎಂಐಎಂ ಪಕ್ಷದಿಂದ ಅಭ್ಯರ್ಥಿಗಳು ಸ್ಪರ್ಧೆ ಮಾಡ್ತಾರೆ. ಸೊ ಎರಡ್ ಸಾವಿರದ ಇಪ್ಪತ್ತರ ವಿಧಾನಸಭಾ ಚುನಾವಣೆಯಲ್ಲಿ ಈ ಪಕ್ಷ ಐದು ಕ್ಷೇತ್ರಗಳಲ್ಲಿ ಗೆಲುವು ಸಾಧಿಸಿತ್ತು. ಈ ಸಲ ಈ ಸಂಖ್ಯೆ ಇನ್ನೂ ಇಳಿಕೆಯಾಗುತ್ತೆ ಅಂತ ಸಮೀಕ್ಷೆಗಳು ಭವಿಷ್ಯ ನುಡಿದಿವೆ. ಇನ್ನು ಎಐಎಂಐ ಹಾಗೇನೆ ಬಿಎಸ್ಪಿ ಜೊತೆಯಾಗಿ ಐದರಿಂದ ಆರು ಕ್ಷೇತ್ರಗಳನ್ನ ತಮ್ಮದಾಗಿಸಿಕೊಳ್ಳಬಹುದು ಅಂತ ಸಮೀಕ್ಷೆ ಹೇಳಿದೆ. ಸೊ ಸದ್ಯದ ಸಮೀಕ್ಷೆಯ ಲೆಕ್ಕಾಚಾರ ರಿಪೋರ್ಟ್ಗಳನ್ನ ನೋಡಿದ್ರೆ BJP ಗೆ ಒಂದ್ ರೀತಿ ಫೇವರ್ ಆಗಿವೆ ಅಂತಾನೆ ಹೇಳ್ಬಹುದು. ಸೊ ಚುನಾವಣಾ ಸಮೀಕ್ಷೆಯ ಒಂದಷ್ಟು ವರದಿಗಳನ್ನ ನೋಡಿದ್ರೆ, ಒಂದಷ್ಟು ಲೆಕ್ಕಾಚಾರಗಳನ್ನ ನೋಡಿದ್ರೆ ಸದ್ಯಕ್ಕಂತೂ BJP ಗೆ ಫೇವರ್ ಆಗಿದೆ ಅಂತ ಅನ್ಸಿದ್ರು ಎಲೆಕ್ಷನ್ ಆದ್ಮೇಲೆ ನಿಜಕ್ಕೂ ಮತದಾರರ ಮನದಾಳ ಯಾವ ರೀತಿಯಾಗಿದೆ, ಯಾರ ಕಡೆ ವಾಲಿದ್ದಾರೆ ಅನ್ನೋದು ಗೊತ್ತಾಗತ್ತೆ. ಸಮೀಕ್ಷೆ ಹೇಳಿದ್ದೇ ನಿಜ ಅಂತಾನು ಹೇಳೋದಕ್ಕಾಗೋದಿಲ್ಲ. ಸೊ ಕಾದು ನೋಡೋಣ ನಿಜಕ್ಕೂ ಈ ಸಲ ಬಿಹಾರದಲ್ಲಿ ಮೋದಿಯ ಮ್ಯಾಜಿಕ್ ನಡೆಯುತ್ತಾ? ಮೋದಿ ಹವಾ, ಮೋದಿ ಕ್ರೇಜ್ ಇನ್ನು ಉಳ್ಕೊಂಡಿದ್ಯಾ ಇಲ್ವಾ ಅನ್ನೋದಕ್ಕೆ ಬಿಹಾರದ ಎಲೆಕ್ಷನ್ ರಿಸಲ್ಟ್ ಕೂಡ, ಮೋದಿಯ ಇಮೇಜ್, ಮೋದಿಯ ಕ್ರೇಜ್, ಮೋದಿ ಹವಾ ಇನ್ನೂ ಉಳ್ಕೊಂಡಿದ್ಯಾ ಅನ್ನೋದಕ್ಕೆ ಬಿಹಾರದ ಎಲೆಕ್ಷನ್ ರಿಸಲ್ಟ್ ಕೂಡ ಒಂದು ಕಾರಣ ಆಗುತ್ತೆ. ಸೊ ನಿಮ್ಗೆ ಹೇಗ್ ಅನ್ಸುತ್ತೆ, ಬಿಹಾರದಲ್ಲಿ ಈ ಸಲ ಯಾರು ಗೆಲ್ಬಹುದು? ಮೋದಿಯ ಅಲೆ ವರ್ಕೌಟ್ ಆಗತ್ತಾ? ಅಥವಾ ಈ ಸಲ ಆರ್ ಜೆ ಡಿ ಹಾಗೆ Congress ಅಧಿಕಾರ ರಚನೆ ಮಾಡುತ್ವಾ? ನಿಮ್ಮ ಉತ್ತರವನ್ನ ಕಾಮೆಂಟ್ ಮೂಲಕ ತಿಳಿಸಿ.